ಎಸ್ ಹೌದು, ಹನುಮಂತನ ಆಟ ನೆಕ್ಸ್ಟ್ ಲೆವೆಲ್ ತುಂಬಾನೇ ಚೆನ್ನಾಗಿರುತ್ತೆ. ಅಶ್ವಿನಿ ಮೇಡಮ್ ಕೂಡ ಮೆಚ್ಕೊಂಡಿದ್ದಾರೆ, ಬಹಳಷ್ಟು ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಅವರಿಗೆ ಈ ರೀತಿಯ ಒಂದು ಆಕ್ಟಿವ್ ಆಗಿರುವಂತಹ ಪರ್ಸನ್ಸ್ ಗಳನ್ನ ಕಂಡ್ರೆ ತುಂಬಾನೇ ಇಷ್ಟ, ತುಂಬಾನೇ ಸಪೋರ್ಟ್ ಸಹ ಮಾಡ್ತಾರೆ. ಅದೇ ರೀತಿ Hanumantha ಎಲ್ಲಾದ್ರಲ್ಲೂ ಕೂಡ ಮುಂದೆ ಇರ್ತಾರೆ, ತುಂಬಾ ಚೆನ್ನಾಗಿ ಆಟ ಆಡುತ್ತೆ, ಎಲ್ಲರೂ ಕೂಡ ರಂಜಿಸ್ತಾ ಬರ್ತಾ ಇದಾರಲ್ಲ, ಸೊ ಹಾಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗ್ತಿದ್ದಾರೆ. Hanumantha ಡ್ಯಾನ್ಸ್ ಮಾಡ್ತಾರೆ, ಹಾಡನ್ನ ಹೇಳ್ತಾರೆ, ಟಾಸ್ಕ್ ಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಿದಾರಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಹನುಮಂತನ ಆಟವನ್ನ ನೋಡಿ ಅಶ್ವಿನಿ ಮೇಡಮ್ ಕೂಡ ತುಂಬಾನೇ ಖುಷಿ ಪಟ್ಟಿದ್ದು. ಇದೇ ರೀತಿ Hanumantha ಆಟ ಆಡ್ಲಿ, ಚೆನ್ನಾಗಿರುತ್ತೆ ಮತ್ತೆ ಗೆಲ್ತಾರೆ ಗ್ಯಾರಂಟಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಶೋನಲ್ಲಿ ಗೆದ್ದವರಿಗೆ ಸುಮಾರು ಒಂದು ಹದಿನೈದು ಲಕ್ಷದ ಒಂದು ಸೈಟ್ ಕೂಡ ಸಿಗುತ್ತಂತೆ. ಸೊ ನೋಡೋಣ, ನಿಜಕ್ಕೂ ಕೂಡ ಗೆಲ್ತಾರ, ಏನಾಗುತ್ತೆ, ಯಾವ ರೀತಿ ಆಟ ಆಡ್ಕೊಂಡು ಹೋಗ್ತಾರೆ, ಏನ್ ಕತೆ ಅಂತ. ಹನುಮಂತಗೆ ಒಳ್ಳೊಳ್ಳೆ ಸಪೋರ್ಟಿವ್ ಅಂದ್ರೆ ಫ್ಯಾನ್ಸ್ ಗಳಿದಾರಲ್ಲ, ಸೊ ಅವರಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಹನುಮಂತು ತುಂಬಾ ಚೆನ್ನಾಗಿ ಟಾಸ್ಕ್ ಗಳಲ್ಲಿ, ಈಗ ಫಿಸಿಕಲ್ ಟಾಸ್ಕ್ಗಳು ಸ್ಟಾರ್ಟ್ ಆಗಿದೆಯಲ್ಲ, ದೋಸ್ತ ದೋಸ್ತನ ಜೊತೆ ಸೇರಿಕೊಂಡು ಇದೀಗ ಧನರಾಜ್ ಅವರ ಜೊತೆ ಸೇರಿ ಆಟ ಆಡ್ತಾ ಇದ್ದಾರೆ. ಈ ಕಡೆ ಬಾಯ್ಸ್ ಟೀಮ್, ಆ ಕಡೆ ಗರ್ಲ್ಸ್ ಟೀಮ್, ಯಾರು ಗೆಲ್ತಾರೆ, ಏನ್ ಕತೆ ಆಗುತ್ತೆ, Hanumantha ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ತಾರೆ ಅಂತ ವೀಕೆಂಡ್ ನಲ್ಲಿ ಗೊತ್ತಾಗತ್ತೆ. ನೀವು ಕೂಡ ನೋಡ್ತಾ ಇದ್ರೆ ಸಪೋರ್ಟ್ ಮಾಡ್ತೀರಾ. ಅಶ್ವಿನಿ ಮೇಡಮ್ ಕೂಡ ನೋಡಿ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ.